ಭಕ್ತರ ಪಾಲಿನ ಭಾವೈಕ್ಯತೆಯ ಆರಾಧ್ಯ ದೈವರಾದ ಹಜರತ್ ರಶೀದ್ ಮುತ್ಯ. ಕಲಬುರ್ಗಿ ಜಿಲ್ಲೆಯ ಜೇವರಿಗಿ ತಾಲೂಕಿನ ಭೀಮಾ ನದಿ ಹತ್ತಿರದಲ್ಲಿರುವ ಭಾವೈಕ್ಯತೆಯ ಸುಕ್ಷೇತ್ರ Narayanpur ಗ್ರಾಮದ ಹಜರತ್ ಇಮಾಮ ಕಾಸಿಂ ದರ್ಗಾದ ಪೀಠಾಧೀಶರಾದ ಹಜರತ್ ರಶೀದ್ ಮುತ್ಯಾಯನವರು ಭಕ್ತರ ಸಮಸ್ಯೆಗಳನ್ನು ನಿವಾರಿಸುವ ದೇವರಾಗಿದ್ದಾರೆ. ಈ ದರ್ಗಾಕ್ಕೆ ನಡೆದುಕೊಳ್ಳುವ ಭಕ್ತರ ಸಮಸ್ಯೆಗಳನ್ನು ನಿವಾರಿಸುತ್ತಾ ಬಂದಿದ್ದಾರೆ. ಹಜರತ್ ರಸೀದ್ ಮುತ್ಯಾನವರು ಹಲವಾರು ಪವಾಡಗಳನ್ನು ಮಾಡುತ್ತಲೇ ಬಂದಿದ್ದಾರೆ. ಮಾತು ಬಾರದವರಿಗೆ ಮಾತು ಬಂದಿರುವುದು, ಕುಟುಂಬದ ಸಮಸ್ಯೆ ಕಲಹಗಳನ್ನು ನಿವಾರಿಸಿರದು, ಆಸ್ತಿ ವಿಚಾರವಾಗಿ, ನೌಕರಿಗಳ ವಿಚಾರವಾಗಿ ಮತ್ತು ಬಂಜೆತನ, ಸಂಸಾರದ ಅಡೆತನೆ, ಹೊಲದ ಸಮಸ್ಯೆ, ಶರೀರ ಮುಂತಾದ ಸಮಸ್ಯೆಗಳಿಂದ ನಂದ ಭಕ್ತರಿಗೆ ಕ್ರಮೇಣವಾಗಿ ತಮ್ಮ ತಮ್ಮ ಕಷ್ಟಗಳನ್ನು ಕಡಿಮೆಯಾಗುತ್ತಾ ಬಂದಿದೆ. ರಾಜ್ಯದ ಹಲವಾರು ಜಿಲ್ಲೆಗಳಿಂದ ಈ ಸುಕ್ಷೇತ್ರಕ್ಕೆ Narayanpur ದ ದರ್ಗಾಕ್ಕೆ ಬಂದು ತಮ್ಮ ಸಮಸ್ಯೆಗಳನ್ನು ನಿವಾರಿಸಿಕೊಂಡು ಪುನೀತರಾಗುತ್ತಿದ್ದಾರೆ. ಶಹಾಪುರ, ಅಫ್ಜಲ್ಪುರ್, ಸಿಂದಗಿ, ಅಲ್ಮೇಲ್, ದೇವರ ಹಿಪ್ಪರಗಿ, ಶಹಾಬಾದ, ಯಡ್ರಾಮಿ, ಮಹಾರಾಷ್ಟ್ರ, ಸೊಲ್ಲಾಪುರ, ಹೈದರಾಬಾದ್ ಮುಂತಾದ ನಗರ ಮತ್ತು ಹಳ್ಳಿಗಳಿಂದ ಪ್ರತಿ ಗುರುವಾರ ಮತ್ತು ಅಮಾವಾಸ್ಯೆಯ ದಿನದಂದು ಭಕ್ತಾದಿಗಳು ದರ್ಗಾಕ್ಕೆ ಬಂದು ನಮ್ಮ ಕಷ್ಟಗಳು ನಿವಾರಣೆ ಕೊಳ್ಳುತ್ತಿದ್ದಾರೆ. ಈ ಭಕ್ತಾದಿಗಳಿಗೆ ಇಲ್ಲ ಪ್ರಸಾದದ ವ್ಯವಸ್ಥೆ ಕೂಡ ಬಹು ಅಚ್ಚು ಕೊಟ್ಟರು ಈ ಪ್ರಸಾದ ಸೇವಿಸಿ ಜನರು ಪುನೀತರಾಗುತ್ತಿದ್ದಾರೆ.
ಅದನ್ನು
ಎಲ್ಲ ಆರಾಮಾಗ್ಯದ ಸ್ವಲ್ಪ ರೀ?
ಹಾಂ, ಎಲ್ಲ ಆರಾಮಾಗ್ಯದ ರೀ. ಅವತ್ತು ಮತ್ತು ನಾಲ್ಕೈದು ವರ್ಷ ಆಯ್ತು ರೀ.
ಎಷ್ಟು ತಿಂಗಳೈತ್ರಿ ಆರಾಮದಲ್ರಿ? ಈ ಮುತ್ಯಾರ ಬಂದ ಹಿಡಿದು ಸ್ವಲ್ಪ ಆರಾಮ ಅನ್ಸದ್ರಿ.
ಆ ಮನುಷ್ಯನಿಗೆ ಅವು ಕುಂದಿರ್ತೀವಿ ಹೊಟ್ಟೆ ನಾವು ಈ ಕುಂದ್ರಕತ್ತೀವಿ, ಅವು ಬಿದ್ದರೆ ಬೀಳೋದು.
ಮುತ್ಯಾರ ಬಳಿ ಎಷ್ಟು ಎಷ್ಟು ತಿಂಗಳು ಬರ್ತೀರಿ? ಏನ ಹದಿನೈದಕ್ಕೊಮ್ಮೆ ಬರ್ತೀರಿ?
ತಿಂಗಳಿಗೊಮ್ಮೆ
ತಿಂಗ್ಳಿಗೊಮ್ಮೆ ಬರ್ತೀವಿ.
ತಿಂಗಳಿಗೊಮ್ಮೆ ಇವ್ರಿಗೆ ತೊಗೊಂಬರ್ತೇವೆ ರೀ, ನಾವು ವಾರಕ್ಕೊಮ್ಮೆ ಬರ್ತೀವಿ.
ತಿಂಗಳಿಗೊಮ್ಮೆ ಹದಿನೈದು ದಿವ್ಸಕ್ಕೊಮ್ಮೆ ನಾವು ವಾರ ವಾರ ಬರ್ತೀವಿ.
ವಾರ ವಾರ ಬರ್ತೀವಿ.
ತಿಂಗ್ಳಿಗೊಮ್ಮೆ ಬರ್ತೀವಿ ನಾವು. ಹಾಂ,
ಅಮಾವಾಸ್ಯೆಗೊಮ್ಮೆ ಕರ್ಕೊಂಡ್ ಬರ್ತೀವಿ.
ಅಮಾವಾಸ್ಯೆಗೊಮ್ಮೆ ಇವ್ರಿಗೆ ಕರ್ಕೊಂಡ್ ಬರ್ತೀವಿ ರೀ, ವಾರ ವಾರ ನಾವು ಬಂದು ಹೋಗ್ತೀವಿ.
ಮುತ್ಯಾರ ಬಲ ಬಂದ ಹಿಡಿದು ಸ್ವಲ್ಪ ಆರಾಮ ಅನ್ಸದ್ರಿ.
ಆರಾಮ ಮನುಷ್ಯ ರೀ ನಾವು.
ಮೋಟಿಗೂರು ಮೊದಲು ನಾವು ನಮ್ಮ ಊರಾಗ ಮಂದಿ ಬಂದು ಹೋಗಿದ್ದಿರಿ, ಬಂದು ಹೇಳಿದ್ರಿ ಇಲ್ಲೆಲ್ಲ ಸಮಸ್ಯೆ ಪರಿಹಾರ ಆತಾವ ಅಂತೇಳಿ. ಅವ್ರು ನೋಡಿ ನಾವು ಇಲ್ಲಿ ಬಂದೀವಿ ರೀ. ನಮ್ಮ ಅಪ್ಪನೂ ತೋರಿಸಿವಿ. ಮೊದಲು ಮನೆ ಸಮಸ್ಯೆ ಐತಿ ನಮ್ಮದು, ಅದು ತಮ್ಮ ಅದು ಮನೆ ಸಮಸ್ಯೆ ಇಲ್ಲಿ ಬಂದ ಎಲ್ಲ ಕ್ಲಿಯರ್ ಆಗ್ಯದ ರೀ. ಆಮೇಲೆ ಈಗ ನಮ್ಮ ಅಪ್ಪರು ಕರ್ಕೊಂಡ್ ಬಂದೀವಿ ರೀ. ಮೊದಲು ಕರ್ಕೊಂಡ್ ಬಂದೀವಿ ರೀ ಅಪ್ಪರಿಗೆ ರೀ. ಅವ್ರಿಗೂ ಈಗ ಆರಾಮ ಅನ್ಸ್ಯದ ರೀ. ಮತ್ತೊಂದು ಸಲ ಕರ್ಕೊಂಡ್ ಬಂದೀವಿ ರೀ.
ಏನಾಗಿತ್ತು? ಎಷ್ಟು ವರ್ಷದಿಂದ ನಿಮ್ದು?
ಪ್ಯಾರ್ಲೆಸ್ ಆಗಿ ಐದು ವರ್ಷ ಐತ್ರಿ ಪ್ಯಾರ್ಲೆಸ್ ಆಗಿ ರೀ.
ಈ ಎಲ್ಲ ಕಡೆ ತೋರಿಸಿ ದವಾಖಾನೆ ಅದ ಅಂತೇಳಿ ಏನೂ ಕಮ್ಮಿ ಅನ್ಸಿದಿಲ್ಲ ರೀ. ಮುತ್ಯವ್ರ ಬಲ್ಲಿ ಬಂದು ಬಂದು ತೋರ್ಸೋದ್ ಮೂಲಕ ಈಗೆಲ್ಲ ಸ್ವಲ್ಪ ನಡ್ದಾಡ್ಲಕತ್ತಾರ ರೀ ಸದ್ರಿ.
ಇವಾಗ ಇನ್ನ ತಿರ್ಗಾಡಲ್ರಿ ಅವರು.
ಮೊದಲು ತಿರುಗಾಡ್ತಿದ್ದಿಲ್ಲ ರೀ ಪ್ಲಾ.
ಇಲ್ಲಿ ಎಷ್ಟು ದಿವಸ ಅಂತ ಬರಕತ್ತೆ?
ಹಾಂ, ಈ
ಎಷ್ಟು?
ನಾವು ಒಂದ್ ಆರ್ ತಿಂಗಳ ಆಯ್ತು.
ಸತಿ ಇದು ಈಗ ನಾವು ಐದಾರು ತಿಂಗಳು ಐತ್ರಿ ಬರ್ಲಾಕತ್ರಿ.
ಆರ್ ಆರ್ ನಮ್ಗೆ ಒಳ್ಳೇದಾಗ್ಯದ್ರಿ ಇಲ್ಲಿ ಬಂದ್ ಮಾಡಿ.
ಒಳ್ಳೇದಾಗ್ಯದ.
ನಳಿಗೆ ಬರ್ತೀರಂತ ಮೊದಲು?
ಮೊದಲು ಎಲ್ಲ ಬರ್ತಿಲ್ಲ ರೀ.
ನಡೀತಿದ್ರಿ ಪೈಲ್, ಇವಾಗ ಮತ್ತೆ ಒಂದ್ ಸ್ವಲ್ಪ ಬಿದ್ದು ಈಗ ನಡೆಯಲಾಗ್ಯಾರ್ರಿ.
ಈ ಸತಿ ಮುತ್ಯವ್ರ ಬಲ್ಲಿ ಬಂದ ಮೂಲಕ ಈಗ ಎದ್ದು ನಿಂದ್ರದು ನಡೆಯೋದು ಮಾಡ್ಲಕತ್ತಾರೆ.
ಅದಕ್ಕೆ ನಮ್ಮ ಬಡತನಕ್ಕಾಗಿ ನಾವು ಮತ್ತೆ ದವಾಖಾನಿಗೆ ಒಯ್ದಿಲ್ರಿ. ಅದಕ್ಕೆ ಇಲ್ಲೇ ಮುತ್ಯಾರ ಬಲ್ಲೇ ತೋರ್ಸಲಾತ್ತೀವ್ರಿ, ಇಲ್ಲೇ ಪರಿಹಾರ ಅನ್ಸ್ಲಾತ್ತೀವಿ. ದವಾಖಾನಿಗೆ ಹಾಕಿ ನಾವು ದಮ್ಮಿಗೆ ಬಂದ್ ಬಿಟ್ಟಿದ್ದೀವ್ರಿ. ಹಿಂಗೆ ಮಂದಿ ಬಂದ್ ಕೂಡ್ಲೆ ನಮಗೂ ಇಲ್ಲಿ ಬರ್ಬೇಕು ಅನಸ್ತ್ರಿ. ಇಲ್ಲಿ ಬಂದ್ ಮಾಡಕ್ ಮೊದ್ಲ ನಮ್ಮ ಮನಿ ಸಮಸ್ಯೆ ಪರಿಹಾರ ಐತ್ರಿ. ಅಲ್ಲಿಂದ ನಮ್ಮ ಮಾಲಕರಿಗೆ ತೊಗೊಂಡ್ ಬಂದೇವ್ರಿ. ಅವ್ರಿಗ್ನು ಈಗ ಪರಿಹಾರ ಅನ್ಸ್ಯದ್ರಿ ನಮಗ. ಇಲ್ಲಿ ಮುತ್ಯಾರ ಬಂದ್ ಬಂದ್ ಮಾಡಕ್ಕೆ ನಮಗ್ ಪರಿಹಾರ ಅನ್ಸ್ಯದ್ರಿ.
ರೀ
ಹೌದ್ರಿ. ಮುತ್ತರ ಬಳಿ ಎದ್ರ ಸಂಬಂಧ ರೀ?
ನಮ್ಮ ಮೊಮ್ಮಕ್ಳಿಗೆ ಆರಾಮ ಇದ್ದಿದ್ದಿಲ್ಲ ರೀ. ಎರಡು ಇಬ್ಬರು ಮೊಮ್ಮಕ್ಕಳಿಗೆ ಭಾಳ ಸೀರಿಯಸ್ ಇತ್ತು ರೀ. ಒಬ್ಬಾಕಿ ಮೊಮ್ಮಗಳಿಗೆ ಇಪ್ಪತ್ತೊಂದು ವರ್ಷನಾಕ ರೀ ಆಕಿ ಅಚಾನಕ್ ಮಾತೇ ನಿಂತು ಬಿಟ್ಟಿದ್ವು ರೀ. ಆ ಮಾತು ನಿಂತ ಸಲಕ್ಕಾಗಿ ನಾವೆಲ್ಲ ಕಡೆ ತೋರ್ಸ್ಕೊಂಡೇವ್ರಿ, ಎಲ್ಲಿನೂ ಆರಾಮಾಗಲಿಲ್ಲ. ತಿಂತಣಿಗೆ ಹೋಗಿ ಎರಡು ದಿವ್ಸ ಹಾಕೊಂಡು ಕೂತೀರಿ, ಅಲ್ಲಿನೂ ಆರಾಮಾಗಲಿಲ್ಲ. ಅಲ್ಲಿ ತಂದು ಇಲ್ಲಿ ತಂದು ಒಂದು ತಾಸ್ನಾಗೆ ನಮ್ಮ ಮೊಮ್ಮಗಳಿಗೆ ಮಾತು ಬಂದವು ರೀ. ಮುತ್ಯಾರದಿಂದ ಆರಾಮಾಗ್ಯದ ರೀ ನಮ್ಮ ಮೊಮ್ಮಗಳಿಗೆ, ಚೆನ್ನಾಗ್ಯದಾಳ ರೀ. ಈಗ ಮತ್ತೊಬ್ಬಾಕಿ ಮೊಮ್ಮಗಳಿಗೆ ಏನು ಬರೇ ಒಂದೊಂದು ತಾಸ್ನಾಗೆ ಶ್ವಾಸ ಕಟ್ ಆಗ್ತದೆ ರೀ. ಆಕಿಗೆ ತೊಗೊಂಡ್ ಬರ್ಲತ್ತೀನಿ ರೀ. ಮೂರು ವಾರ ಆಯ್ತು, ನನ್ನ ಮೊಮ್ಮಗಳು ಆಕಿನೂ ಸರಿಯಾಗದಾಳ ರೀ, ಚೆನ್ನಾಗಿ ಆಗ್ಯಾದ. ಅದರಿಂದ ನಾವು ಇಲ್ಲಿಗೆ ಬಂದು ಅನುಕೂಲ ಆಗಿ ಆಕೆಗೆ ಹದಿನೈದು ದಿನದಾಗೆ ಇದು ಆಗಿತ್ತು ರೀ.
ಮಾಸ ಎಷ್ಟು ತಿಂಗಳಾಯ್ತು ಕಟ್ಟಾಗಿ ರೀ?
ಹದಿನೈದು ದಿನ ಆಗಿತ್ತು ರೀ, ಮಾತೇ ಬಂದಿದ್ದಿಲ್ಲ ರೀ.
ಇಲ್ರಿ, ಮಾತು ಎಷ್ಟು ತಿಂಗಳಾಯ್ತು ಬರ್ಲಾರ್ದೈತ್ರಿ ಮಾತು?
ಹದಿನೈದು ದಿನ ರೀ, ಹದಿನೈದು ದಿನ ತನಕ ಮಾತು ಬಂದಿದ್ದಿಲ್ಲ ರೀ. ಅಲ್ಲಿದ್ದು ಇಲ್ಲಿ ತೊಗೊಂಡ್ ಬಂದ ಮಾಡಕ್ಕೆ ಮಾತಾಡ್ಯಾಳ. ಈಗೆಲ್ಲ ಆರಾಮಾಗ್ಯದ ರೀ, ಚೆನ್ನಾಗಿ ಆಗ್ಯದ ರೀ ಮುತ್ಯಾರ ಪವಾಡದಿಂದ ನಮಗೆ ಎಲ್ಲದಿಂದ ಅನುಕೂಲ.
ಈಗ ಮುತ್ತರ ಎದ್ರ ಸಂಬಂಧ ರೀ ಮತ್ತೆ ವಾಪಸ್ ರೀ?
ಈಗ ಅದೇ ಮೊಮ್ಮಗಳಿಗೆ ತೊಗೊಂಬಂದೀವಿ ರೀ. ಒಬ್ಬನಿಗೆ ಆಕ್ಸಿಡೆಂಟ್ ಆಗಿ ಇದು ಆಗ್ಯದ ರೀ, ಮನೆ ತೊಂದ್ರೆ ಭಾಳ ಅದ ರೀ, ಅದ್ರ ಸಲ್ಯಾಕ ಬಂದೀವಿ ರೀ. ಆರಾಮ ಆಗ್ತದೆ ಅಂತ ಹೇಳ್ಯಾರ ರೀ. ಅವ್ರ ಪವಾಡದಿಂದ ನಾವು ಇಲ್ಲಿಗೆ ಬರ್ಲಾಕತ್ತೀವಿ ರೀ. ಮತ್ತು ಈಕಿಗೆ ತೊಗೊಂಡು ಬಂದೀವಿ ರೀ. ನಾವು ಜೇವರ್ಗಿ ತಾಲೂಕು ನೆಲೋಗಿದವ್ರು ರೀ ಇವರು. ನೆಲೋಗಿ ಕೊಟ್ಟಿದ್ದೀವಿ ರೀ. ಅಲ್ಲಿ ಭಾಳ ತೊಂದ್ರೆ ಐತ್ರಿ ಹುಡುಗಿಗೆ, ಶ್ವಾಸ ಬರ್ಲಾರ್ದು ಭಾಳ ಭಾಳ ತೊಂದ್ರೆ ಐತ್ರಿ. ಎಲ್ಲ ಆಸ್ಪತ್ರೆಗೆ ತೋರ್ಸೀವಿ ರೀ. ಈ ಸದ್ಯ ಕಿವಿ ಸಲ್ಯಾಕಾಗಿ ಎಲ್ಲ ತೋರ್ಸೀವಿ ರೀ, ಎಲ್ಲಿನೂ ಕಮ್ಮಿ ಆಗಿಲ್ಲ. ಇಲ್ಲಿಗೆ ತೊಗೊಂಡು ಬಂದೀವಿ ರೀ. Narayanpur ತೊಗೊಂಡು ಬಂದ ಮೂಲಕ ಮುತ್ಯಾರ ಪವಾಡದಿಂದ ಜರ ಆರಾಮ ಆಗ್ಲಕತ್ತದ ರೀ. ಇನ್ನೂ ಬರ್ಲಕತ್ತೀವಿ ರೀ. ಇನ್ನು ಅವ್ರ ಅನುಗ್ರಹದಿಂದ ಏನು ಆರಾಮ ಆಗ್ಬೋದು ರೀ ಅಷ್ಟೇ. ಅವ್ರ ನಂಬಿಕೆ ಮೇಲೆ ಹೊಂಟಿದ್ದೇವೆ ರೀ ನಾವು.
ಎಲ್ಬಾ ಜ್ಞಾನಪುರ ಅಂತ ಹೇಳಿ ಯಾವ ಜೇವರ್ಗಿ ತಾಲೂಕಾ ಜ್ಞಾನಪುರ ಗ್ರಾಮದಾಗ ಶ್ರೀ ರಶೀದ್ ಮುತ್ಯಾರೆಂಬ ಒಂದು ಮುತ್ಯಾರ ಪವಾಡ ಭಾಳಷ್ಟು ಎಲ್ಲ ಒಂದು ಕಷ್ಟದಿಂದ ಇರುವಂಥ ಭಕ್ತಾದಿಗಳಿಗೆ ಭಾಳಷ್ಟು ರೀತಿಯಿಂದ ಅನುಕೂಲವಾಗಿದೆ. ಇವಾಗ ಒಂದು ನಮ್ಮದೇ ಒಂದು ಉದಾಹರಣೆ ಅಂದರೆ, ನಮ್ಮ ಒಂದು ಹತ್ತು ಲಕ್ಷ ರೂಪಾಯಿ ನಾವು ಬೇರೆದವ್ರಿಗೆ ಒಂದು ಪ್ಲಾಟ್ ಸಂಬಂಧ ಕೊಟ್ಟಿದ್ದೀವಿ. ಅವು ಅಂದ್ರೆ ನಾಲ್ಕೈದು ಆರು ವರ್ಷ ಆಯಿತು, ಒಟ್ಟ ಬಂದಿದ್ದಿಲ್ಲ ಅಮೌಂಟ್. ಹೊಳ್ಳಿ ಬರ್ಲಾರ ಸಂಬಂಧ ಏನದ, ನಾವು ಮುತ್ಯಾರ ಬಲ್ಲಿ ಬಂದ ಬಳಿಕ ಇವಾಗ ಏನದ ಒಂದು ತಿಂಗಳದಾಗೆ ನಮಗೆ ಅವರು ಮನೆಗೆ ತಂದು ರೊಕ್ಕ ಕೊಟ್ಟಿದ್ದಾರೆ. ಅದಕ್ಕೇನದ ಅವರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಯಾವ ನಮಗೆ ಒಂದು ಒಳ್ಳೆಯ ರೀತಿಯಾದಂಥ ದೊಡ್ಡ ಹೆಲ್ಪ್ ಆಗಿದೆ. ಭಾಳಷ್ಟು ನಮ್ಮ ಭಾಳಷ್ಟು ಹತ್ತು ಲಕ್ಷ ರೂಪಾಯಿ ಹೋದ ನೀರ್ದು ನಮ್ಮ ಮನ್ಯಾಗ ಭಾಳಷ್ಟು ಕಷ್ಟ ಬಂದಿತ್ತು. ಅದಾದ್ಮೇಲೆ ಇಲ್ಲಿ ರಶೀದ್ ಮುತ್ಯಾರ ಬಲ್ಲಿ ಬಂದು ಹೋದ್ಮೇಲೆ ಎಲ್ಲ ರೀತಿಯಿಂದ ಒಳ್ಳೇದಾಗ್ಯದ ಅಂತ ಹೇಳಕ್ಕೆ ಇಷ್ಟ.
ದೇವರಹಿಪ್ಪರಗಿ ತಾಲೂಕು ಮುಳಸೋಳಿ ಗ್ರಾಮದವರು. ನಾವು ಒಂದು ಕನಿಷ್ಠ ಅಜ್ಜಾರ್ ಬಳಿ ಬರ್ತಾ ಇದ್ದು ಎರಡೂವರೆ ಮೂರು ತಿಂಗಳಾಯಿತು. ನಾವು ಬೇರೆ ಕಡೆ ಹೋದರೂ ಎಲ್ಲಿ ಪರಿಹಾರ ಸಿಕ್ಕಿದಿಲ್ಲ. ಇಲ್ಲಿ ಅಜ್ಜಾರ್ ಕಡೆದು ಬಂದಿಂದ ನಮಗೆಲ್ಲ ಪರ್ಸನಲ್ ಪ್ರಾಬ್ಲಮ್ ಇದ್ದು ಮತ್ತು ಜಮೀನದ ಸಮಸ್ಯೆ ಇತ್ತು, ಎಲ್ಲ ಕ್ಲಿಯರ್ ಆಗೈತಿ. ನಾನು ಎಲ್ಲ ಕಡೆ ಹೋದರೂ ಎಲ್ಲಿ ಪರಿಹಾರ ಸಿಗಲಿಲ್ಲ. ಈ ಅಜ್ಜಾರ್ ಕಡೆ ಬಂದಿಂದ ನಮಗೆಲ್ಲ ಪರಿಹಾರ ಸಿಕ್ಕೈತಿ, ಒಳ್ಳೇದಾಗೈತಿ ನಮಗೆಲ್ಲ. ನಮಸ್ಕಾರ.